ಈಗ ವಿಪಕ್ಷ ನಾಯಕರು ಸುದ್ದಿಗೋಷ್ಠಿ ಮಾಡಿದ್ದಾರೆ.
ಹಾ,
ಈ ಹುಬ್ಳಿ ಗಲಭೆ ಕೇಸು ತೊಂಬತ್ತೆರಡರಲ್ಲಿ ಆಗಿದ್ದು, ರಾಮ ಮಂದಿರ ಇಶ್ಯೂ ಆದ ಸಂದರ್ಭ ಎಫ್ I R ಅಲ್ಲಿ ಇರುವಂತವರನ್ನ ಬಂಧಿಸಿ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ದಾರೆ. ಇದು ಇಂಟೆನ್ಷನ್ ಅಲ್ಲಿ ರಾಮ ಭಕ್ತರನ್ನ ಟಾರ್ಗೆಟ್ ಮಾಡ್ತಿದೆ ಸರ್ಕಾರ ಅಂತ ಹೇಳಿ ವಿಪಕ್ಷ ನಾಯಕರು ಮಾತಾಡ್ತಾರೆ.
ಛೇ ಛೇ ಛೇ, ಆ ಥರ ಏನಿಲ್ಲ. ಹಳೆ ಕೇಸ್ಗಳನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತೇಳಿ ಒಂದು ಸಂದೇಶ ಕೊಟ್ಟಿದ್ದೇವೆ. ಒಂದು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಯಾವ ಹಳೆ ಕೇಸುಗಳೆಲ್ಲ ಇವರೆಲ್ಲ ವರ್ಷಾನುಗಟ್ಟಲೆ ಇಟ್ಕೊಂಡು ಅದನ್ನ ಏನು ಮಾಡದೆ ಇಟ್ಕೊಂಡಿದ್ದಾರೆ ಅಂತೇಳಿ ಅದನ್ನ ಸ್ಟ್ಯಾಂಡ್ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದರಲ್ಲಿ ಹುಬ್ಳಿನಲ್ಲಿ ಸುಮಾರು ಮೂವತ್ತು ಎರಡು ಕೇಸ್ಗಳನ್ನ, ಪೆಂಡಿಂಗ್ ಇದ್ದದ ಕೇಸ್ಗಳನ್ನೆಲ್ಲ ಓಪನ್ ಮಾಡಿ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಮಾಡುವಾಗ ಇದು ಅದರೊಳಗಡೆ ಬಂದಿದೆ. ಅವನ ಅರೆಸ್ಟ್ ಮಾಡಿ ಕಸ್ಟಡಿ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಮಾಡ್ದಂಗೆ ಅವರಿಗೂ ಮಾಡಿದ್ದಾರೆ. ಇದನ್ನ ಉದ್ದೇಶ ಇಟ್ಕೊಂಡು ಏನು ಮಾಡಿಲ್ಲ. ಆ, ಅದು ತಪ್ಪು ಕಲ್ಪನೆ ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ.
ನೀವು ಕಾಕತಾಳೀಯ ಸರ್
ಹಿಂದೂ ಕಾರ್ಯಕರ್ತರನ್ನ
ಇಲ್ಲ, ಯಾರೋ ಆ ರೀತಿ ಹಿಂದೂ ಕಾರ್ಯಕರ್ತರು, ಇನ್ನೊಂದು ಕಾರ್ಯಕರ್ತರು ಆ ತರ ಯಾರನ್ನು ಟಾರ್ಗೆಟ್ ಮಾಡಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಕಾನೂನನ್ನ ಏನು ಕಾನೂನಿನ ಪ್ರಕಾರ ಏನ್ ಮಾಡಬೇಕು ಅದನ್ನ ಪೊಲೀಸ್ ಇಲಾಖೆ ಮಾಡುತ್ತೆ. ಆದ್ರೆ ಇದಕ್ಕೆ ಆ ಬಣ್ಣ ಕಟ್ಟೋದು ಸೂಕ್ತ ಅಲ್ಲ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಸರಿ, ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಇದಾಗ್ತಾ ಇರೋದು ನಿಮ್ಗೂ ಒಂಥರ ಹಾ
ಅದೇ ಅದು ಎಲ್ಲ ಇದು ಜನರಲ್ ಆಗಿದೆ, ಆಕಸ್ಮಿಕವಾಗಿ ಆಗಿರ್ಬೋದು ಅಷ್ಟೇ. ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ಅವ್ರೊಬ್ಬರನ್ನೇ ಮಾಡಿದ್ರೆ ಎಸ್, ನಾನು ಒಪ್ಕೊಳ್ತಾ ಇದ್ದೆ. ಆದ್ರೆ ಈ ಬೇರೆ ಬೇರೆ ಎಲ್ಲ ಹಳೆ ಕೇಸ್ಗಳನ್ನೆಲ್ಲ ಕ್ಲಿಯರ್ ಮಾಡುವಂತ ಸಂದರ್ಭದಲ್ಲಿ ಇದು ಕೂಡ ಬಂದಿದೆ ಅಷ್ಟೇ, ಬಿಟ್ರೆ
ಹ್ಮ್
ಸರ್, ಅವ್ರು ಹೇಳ್ತಿರೋದು
ಬೇರೆ ಏನಿಲ್ಲ.
ಹ್ಮ್
ಮೂವತ್ತೊಂದು ವರ್ಷ ವರ್ಷದ ಹಳೆ ಕೇಸು ಈಗ ಯಾಕೆ ಎದಕ್ ಹೋಗಿವ್ರು ಅಂತ.
ಹೌದಾ, ಇವರೊಬ್ಬರೇ ಅಲ್ಲಲ್ಲ, ಎಲ್ಲರನ್ನೂ ಎಲ್ಲರಿಗೂ ಹಳೆ ಕೇಸ್ಗಳು ಯಾವ್ಯಾವ್ದಿದೆ ಅದೆಲ್ಲ ಕ್ಲಿಯರ್ ಮಾಡುವಂತದ್ದು ಸೂಚನೆ ಸರ್ಕಾರದಿಂದ. ಹಾಗಾಗಿ ಅದು ಬಂದಿದೆ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈ ಕೇಸ್ ಯಾಕೆ ಪೆಂಡಿಂಗ್ ಆಗಿರ್ಬೋದು ಸರ್ ಇಷ್ಟು ವರ್ಷಗಳ ಕಾಲ?
ಗೊತ್ತಿಲ್ಲ, ಅದು ಏನೋ ಇನ್ವೆಸ್ಟಿಗೇಷನ್ ಮಾಡಿ ಅದು ಹಾಗೆ ಬಹಳ ಬಹಳ ಕಡೆ ಈ ತರದ ಕೇಸ್ಗಳನ್ನ ಹಾಗೆ ಬಿಟ್ಬಿಡ್ತಾರೆ. ಅದು ಯಾವಾಗ್ಲೋ ಒಂದ್ಸರಿ ಮತ್ತೆ ಓಪನ್ ಆಗುತ್ತೆ. ಅಂಥದ್ರಲ್ಲಿ ಇದು ಒಂದಾಗಿದೆ.
ಸರ್, ಯಾವ
ಅದರಲ್ಲಿ ನಾನು ಕೂಡ ಅವರಿಗೆ ಕಮಿಷನರ್ಗೆ ಅವರಿಗೆಲ್ಲ ಮಾತನಾಡ್ತೇನೆ, ಏನಂತ ಏನು ಏನು ಇದು ಇದು ಹಾಗೆ ಅಂತ ಹೇಳ್ಕೊಂಡು. ಅವರು ನಮಗೆ ನನಗೆ ಬಂದಿರೋ ರಿಪೋರ್ಟ್ ಪ್ರಕಾರ ಹಳೆ ಕೇಸ್ಗಳನ್ನೆಲ್ಲ ಓಪನ್ ಮಾಡಿಕೊಂಡು ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ನಾವೇನು ಹೇಳಿದ್ವಿ ಅದನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಆಕಸ್ಮಿಕವಾಗಿ ಇದು ಒಂದು ಕೇಸ್ ಬಂದಿದೆ ಅಷ್ಟೇ.
ಸರ್, ಎಲ್ಲಾ ರೀತಿ ಪ್ರಕರಣದಲ್ಲೂ ಈ ರೀತಿಯಾಗಿ ಕೇಸೆಲ್ಲ ಅದನ್ನ ಹಿಂದಿನ ಹಳೆ ಕೇಸನ್ನ ತೆಗಿತಾ ಇದಾರೆ ಅಂತ ಸರ್.
ಸರ್ ಈ ಉದ್
ಹೌದೌದು ಹೌದು, ಅಷ್ಟೇ, ಬೇರೆ ಏನಿಲ್ಲ.
ಸರ್, ಈಗ ಉದ್ಘಾಟನೆ ಆಗ್ತಾ ಇರುವ ಸಂದರ್ಭದಲ್ಲಿ ಚರ್ಚೆಗೆ ಒಳಪಡ್ತಾ ಇರೋದು ನೋಡಿ.
ಅದು ಆಕಸ್ಮಿಕವಾಗಿ ಆಗಿರ್ಬೋದು ಅಷ್ಟೇ. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಆ, ಈ ಸಮಯದಲ್ಲಿ ಯಾರಾದ್ರೂ ಮಾಡ್ತಾರೆ ಆ ರೀತಿ ಆ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ.
ಹೌದು.